ನಮಸ್ಕಾರ, ಇದು Jana Mahiti. ಇಂದು ನಾವು ತರುವ ಸುದ್ದಿ ಕ್ರಿಕೆಟ್ ಪ್ರೇಮಿಗಳಿಗೆ ಖುಷಿ ತರೋದು ಖಚಿತ. ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಐತಿಹಾಸಿಕ ಟೆಸ್ಟ್ ಸರಣಿಗೆ ಈಗ ಹೊಸ ಹೆಸರು ಸಿಕ್ಕಿದೆ. 2025ರ ಜೂನ್ 19ರಂದು ಬಿಸಿಸಿಐ ಮತ್ತು ಇಸಿಬಿ ಕೂಡಿಕೊಂಡು ಭಾರತ ಇಂಗ್ಲೆಂಡ್ ಟೆಸ್ಟ್ ಸರಣಿಗೆ ಹೊಸ ಟ್ರೋಫಿಯನ್ನು ಘೋಷಿಸಿದೆ. ಈ ಟ್ರೋಫಿಗೆ ಹೆಸರು Anderson Tendulkar Trophy. ಈ ಹೊಸ ಟ್ರೋಫಿಯು ಭಾರತದಲ್ಲಿ ಕ್ರಿಕೆಟ್ ದೇವರಾದ ಸಚಿನ್ ತೆಂಡೂಲ್ಕರ್ ಮತ್ತು ಇಂಗ್ಲೆಂಡ್ನ ಜೇಮ್ಸ್ ಆಂಡರ್ಸನ್ ಎಂಬ ಇಬ್ಬರು ದಿಗ್ಗಜ ಕ್ರಿಕೆಟಿಗರ ಗೌರವಾರ್ಥ ರೂಪುಗೊಂಡಿದೆ. ಈ ಹೊಸ ಟ್ರೋಫಿ ಹೆಚ್ಚಿನ ಟೆಸ್ಟ್ ಸರಣಿಗಳ ಪ್ರತಿಷ್ಠೆಗೂ ಕ್ರಿಕೆಟ್ನ ಶ್ರೇಷ್ಠ ಪರಂಪರೆಗೂ ಸಮರ್ಪಿತವಾಗಿದೆ. ಆದರೆ ಈ ಹೆಸರಿನ ಬದಲಾವಣೆಗೆ ವಿರೋಧವೂ ವ್ಯಕ್ತವಾಗಿದೆ. ಭಾರತದ ಮಾಜಿ ನಾಯಕ ಕಪಿಲ್ ದೇವ್ ಪಟೌಡಿ ಟ್ರೋಫಿಯನ್ನು ಮರುಹೆಸರಿಸುವುದು ಅಚ್ಚರಿಯಾಗಿದೆ ಎಂದಿದ್ದಾರೆ. ಪಟೌಡಿ ಕುಟುಂಬಕ್ಕೂ ಸೂಕ್ತವಾಗಿ ಮಾಹಿತಿ ನೀಡಲಾಗಿಲ್ಲ ಎಂದು ತಿಳಿದುಬಂದಿದೆ. ಆದರೂ ಪಟೌಡಿ ಕುಟುಂಬವನ್ನು ಗೌರವಿಸಲು ಇದೀಗ ಪಟೌಡಿ ಪದಕವನ್ನು ಜಯಶೀಲ ನಾಯಕನಿಗೆ ನೀಡಲಾಗುತ್ತದೆ. ಈ ಸರಣಿಯು 2025-27 ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಆರಂಭವನ್ನು ಸೂಚಿಸುತ್ತದೆ. ಮೊದಲ ಪಂದ್ಯ ಹೆಡಿಂಗ್ಲಿಯಲ್ಲಿ ಜೂನ್ 20ರಂದು ಆರಂಭವಾಗುತ್ತದೆ. ತೆಂಡೂಲ್ಕರ್ 200 ಟೆಸ್ಟ್ ಪಂದ್ಯಗಳು, 15,921 ರನ್ಗಳು ಗಳಿಸಿದ್ದಾರೆ. ಹಾಗೂ ಆಂಡರ್ಸನ್ 188 ಟೆಸ್ಟ್ ಪಂದ್ಯಗಳು, 704 ವಿಕೆಟ್ಗಳು ಪಡೆದುಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು? Anderson Tendulkar Trophy ನಿಮಗೆ ಇಷ್ಟವಾಯಿತಾ? ಅಥವಾ ಪಟೌಡಿ ಟ್ರೋಫಿಯನ್ನೇ ಉಳಿಸಬೇಕಿತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.